ಕಬ್ಬಿನ ಬಿಲ್ ಘೋಷಣೆ ಮಾಡಿ ಕಾರ್ಖಾನೆ ಪ್ರಾರಂಭಿಸಿ, ಕಬ್ಬು ಬೆಳೆಗಾರ ರೈತರಿಂದ ರಸ್ತೆ ತಡೆ, ತಹಶೀಲ್ದಾರರಿಗೆ ಮನವಿ. ಸಕ್ಕರೆ ಕಾರ್ಖಾನೆಗಳು ಈ ವರ್ಷ ಪ್ರತಿ ಟನ್ ಕಬ್ಬಿಗೆ 3751 ರೂಪಾಯಿ ದರ ಘೋಷಣೆ ಮಾಡಬೇಕು ಮತ್ತು ಕಳೆದ ಹಂಗಾಮಿನಲ್ಲಿ ಪೂರೈಸಿದ ಕಬ್ಬಿನ ಬಾಕಿ ಬಿಲ್ 200 ರೂಪಾಯಿಗಳನ್ನು ಪಾವತಿಸಿಯೇ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕೆಂದು ರೈತ ಮುಖಂಡರು ಆಗ್ರಹಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 3ರಂದು ಪಟ್ಟಣದ ಚನ್ನಮ್ಮ ವೃತ್ತದಲ್ಲಿ ಸ್ವಾಭಿಮಾನಿ ರೈತ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರ ರೈತರು ಸೇರಿ ರಾಜ್ಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರವೀಂದ್ರ ಹಾದಿಮನಿಯವರಿಗೆ ಮನವಿ ಸಲ್ಲಿಸಿ ಕಾರ್ಖಾನೆಗಳು ದರ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಮಾತನಾಡುತ್ತಿದ್ದರು. ಈ ವೇಳೆ ಮುಖಂಡರಾದ ಶೀತಲ್ ಪಾಟೀಲ್, ಸುರೇಶ್ ಚೌಗ್ಲೆ, ವಕೀಲರಾದ ರಾಹುಲ್ ಕಟಗೇರಿ, ಬಿಜೆ ಮೋಳೆ, ಡಾಕ್ಟರ್ ಅಮೋಲ್ ಸರಡೆ ಮುಂತಾದವರು ಮಾತನಾಡಿ ಕಾರ್ಖಾನೆಗಳ ಧೋರಣೆಗಳನ್ನು ಟೀಕಿಸಿದರು ಮತ್ತು ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಆಗ್ರಹಿಸಿದರು.
ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗಾಗಲೇ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಹೋರಾಟ ಪ್ರಾರಂಭವಾಗಿದೆ. ವಿಶೇಷತವಾಗಿ ಈ ಕಬ್ಬಿನ ಹೋರಾಟದ ಕಿಚ್ಚ ಗುರ್ಲಾಪುರ ಕ್ರಾಸಿಂದ ಪ್ರಾರಂಭವಾಗಿದೆ. ನಾವೆಲ್ಲ ರೈತ ಬಾಂಧವರು ಸುಮಾರು 20-25 ವರ್ಷದಿಂದ ಹೋರಾಟ ಮಾಡ್ಕೋತ ಹಂಗ ಬಂದಿದ್ದೀವಿ. ಇರುವಂಥ ಸರ್ಕಾರಗಳು ಕೂಡ ತಮ್ಮ ಚುನಾವಣೆ ಸಂದರ್ಭದಲ್ಲಿ ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ರೈತರ ನಮ್ಮ ದೇವರು ಅಂಥೇಳಿ ಅಲ್ಲಿ ಅವಾಗ ಅಡ್ಡ ಬಿದ್ದ ತಮ್ಮ ಓಟ್ಗಳನ್ನು ತೊಂದ ತಾವು ಹೋದ್ಮೇಲೆ ಯಾವೊಬ್ಬ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಯಾವುದೋ ಸರ್ಕಾರದಲ್ಲಿ ಇರ್ಬೇಕು, ಪಕ್ಷಾತೀತವಾಗಿರೋದ್ರಿಂದ ನಮ್ಮ ಬೇಡಿಕೆಯನ್ನು ನಾವು ಅವ್ರ ಮುಂದಿಟ್ಟರೆ ಯಾರೂ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ, ಎಲ್ಲ ಶಾಸಕರ ಸಚಿವರ ಅವ್ರವ್ರ ಫ್ಯಾಕ್ಟ್ರಿಗಳಿದಾವು, ಯಾರೂ ಏನು ಮಾತಾಡಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಎಲ್ಲ ಫ್ಯಾಕ್ಟ್ರಿಗಳ ಮಾಲಕರ ಮ್ಯಾಗ ಒಬ್ಬ ಮಾಲಕಿದ.
ನಾವೀಗಾಗಲೇ ಸಾಕಷ್ಟು 4-5 ಸಕ್ಕರೆ ಕಾರ್ಖಾನೆಯವ್ರ ಜೊತೆ ಅವರ ರಿಕವರಿ ಮೇಲೆ ನಿಮ್ದು ಎಷ್ಟು ಕೂಡ್ತದ ಅದನ್ನಾದ್ರೂ ಹೇಳ್ರಿ, ಡಿಕ್ಲೇರ್ ಮಾಡ್ರಿ. ಎಷ್ಟೇ ಮಾಡ್ರಿ ನೀವು, 3000 ಮಾಡ್ರಿ, 3200 ಮಾಡ್ರಿ, 500 ಮಾಡ್ರಿ, 800 ಮಾಡ್ರಿ ಅಂತೇಳಿ ಎಷ್ಟೇ ಸಾರಿ ಕೇಳಿದ್ರೆ ಅಲ್ರಿ ನಮಗ ನಮ್ಮ ರಿಕವರಿ ಪ್ರಕಾರ 3300 ಕುಂತಿಗೆ ಅಂತೇಳಿ ಇಲ್ಲೇ ಕಾಗವಾಡ ಫ್ಯಾಕ್ಟ್ರಿ ಅವ್ರು ಹೇಳಿದ್ರು. ತಿಳ್ಕೋಬೇಕಾಗ್ತದ. ಇಲ್ಲಿ ಯಾಕೆ ಯಾರು ಮಾತಾಡೋದಿಲ್ಲ ಅಂತಂದ್ರೆ, ಅದ ಒಬ್ಬ ಶಾಸಕರಾಗ್ಲಿ ಒಬ್ಬ ಸಚಿವರಾಗ್ಲಿ ಬಂದ ನಿಂತಂದ್ರೆ ಲಕ್ಷಗಟ್ಟಲೆ ಜನ ಸೇರ್ತಾರ. ಯಾಕೆ ಸೇರ್ತಾರಂದ್ರೆ ರಾಜಕೀಯ ತಮ್ಮ ಸ್ವಾರ್ಥ ಇರ್ತದ. ನನಗಂತೂ ಯಾವ್ದೋ ರಾಜಕೀಯ ಸ್ವಾರ್ಥನೂ ಇಲ್ಲ. ನಾ ಯಾವ ರಾಜಕೀಯ ಪಕ್ಷದಾಗ ಇದ್ರು ಕೂಡ ಯಾವ ಪಕ್ಷದ ಯಾರ ಮುಂದಿನ ಯಾನ ಆಗು ಹೋಗವ ಅನ್ನೋಂಥ ವಿಚಾರ ನನ್ನ ತಲೆಯಂತೂ ಇಲ್ಲ. ಆದ್ರೂ ಕೂಡ ನಾನು ರೈತರ ಬೆಂಬಲವಾಗಿ ನಾವೀಗ 2-3 ದಿವಸ ಈ ಗುರ್ಲಾಪುರಕ್ಕೂ ಹೋಗಿದ್ದೆವು, ಹೋಗಿ ಅಲ್ಲಿ ಕೂತು ಬಂದಿದ್ದೆವು. ಅಲ್ಲಿ ರೈತರ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಆ ಒಂದು ಹೋರಾಟ ಬಹಳ ಒಂದು ಹೆಮ್ಮೆ ಅನಿಸ್ತದೆ. ಹಸಿರು ಟಾವೆಲ್ ನೋಡಿದ ಕೂಡಲೇ ನನಗೆ ಒಂದು ಒಳಗೆ ಒಂದು ಈ ತರ ಉಕ್ಕತ್ತದ ಅಂದ್ರೆ ನಮ್ಮ ರೈತರ ಯಾವ ರೀತಿ ಶೋಷಣೆ ನಾವು ಪಡ್ತಾ ಇದೀವಿ. 5, 6, 7 ವರ್ಷ ಆಯ್ತು, ಏನು 3000 ಫಿಕ್ಸ್ ಇಟ್ಕೊಂಡಿದ್ರು ಅದ್ರ ಬಿಟ್ಟು.
ಬೆಳೆಸೋ ಸಲುವಾಗಿ, ಬೇರೆ ಬೇರೆ ಬೆಳೆಗಳನ್ನು ಬೆಳೆಸೋ ಸಲುವಾಗಿ ಏನ್ ನಾವು ನಿರಂತರವಾಗಿ ಕಷ್ಟಪಡ್ತೀವಿ, ಅದು ಎಲ್ಲಿ ವಿಫಲ ಆಗ್ತಾ ಇದೆ? ಅದನ್ನ ಎಲ್ಲಾ ಕುಟುಂಬದವರು, ರೈತರು ವಿಫಲ ಆಗ್ತಾ ಇದೇವೆ ಅಂತ ನೀವು ಅಭ್ಯಾಸ ಮಾಡಿರಂದ್ರ ಅದಕ್ಕೆ ಉತ್ತರ ನಿಮ್ಮ ಹತ್ರ ಸಿಗ್ತಾ ಇದೆ. ಏನು? ಈ ರಾಜಕೀಯ ಜನರ ಬೆನ್ನ ಹತ್ತಿ ನಾವೆಲ್ಲ ಹಾಳಾಗಿದ್ದೀವಿ ಅಂತ ತಿಳ್ಕೊಂಡ ನಿಮ್ಗೆ ತಿಳಿತದೆ. ಈಗ ನಾ 24 ವರ್ಷ ಆಯ್ತು ನೋಡ್ತೇನೆ, ರಾಜೀವ್ ಶೆಟ್ಟಿ ಅವರಲ್ಲಿ ಜಯಸಿಂಗ್ಪುರದಲ್ಲಿ ಕಬ್ಬಿನ ಬೆಳೆ ಸಲುವಾಗಿ, ಬೆಲೆ ಸಲುವಾಗಿ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕಬ್ಬ ಬೆಳೆಯೋದು ಮತ್ತು ಬಿಲ್ ಕೊಡ್ರಿ ಅಂತ ತಿಳ್ಕೊಂಡು ರೋಡ್ ಮೇಲೆ ಬೊಬ್ಬಿ ಹೊಡೆದು ಇದು ರೈತರ ಪರಿಸ್ಥಿತಿ ಬಂದ್ರ 80 ವರ್ಷ ಸ್ವಾತಂತ್ರ್ಯ ಸಿಕ್ಕ ಹಳೆ ಮಾತಾಯ್ತು. ಇದಕ್ಕೆಲ್ಲಾ ಕಾರಣ ಒಂದ, ನಾವು ಸಂಘಟಿತರಾಗಿಲ್ಲ. ಇಲ್ಲಿ ಕಾಗವಾಡದಲ್ಲಿ ಒಂದು 10,000 20,000 ಜನಸಂಖ್ಯೆ ಐತೆ ಅಂದ್ರೆ ಒಂದ್ 5,000 ಜನ ರೈತ ಕುಟುಂಬದವು. ಎಲ್ಲರಿಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ. ನೀವು ಬಂದು ಇಲ್ಲಿ ಭಾಷಣ ಮಾಡಬೇಡ್ರಿ, ಖರೆ ಬಂದ್ರೆ ನಿಲ್ರಲ್ಲ ನೀವು. ನೀವು ಬಂದು ಈಗ ಅಲ್ಲಿ ಗುರ್ಲಾಪುರದಿ ಕಾಗವಾಡ, ಲೋಕೂರ್, ಮಂಗಸೂಳಿ ಹಿಂಗೆಲ್ಲಾರು ಎಲ್ಲಾ ರೈತರು ರೋಡ್ ಮೇಲೆ ಬಂದ್ ನಿಂತ್ರಂದ್ರ ಏನದು ಗುರ್ಲಾಪುರ್ ರೈತರಿಗೆ ಸಲುವಾಗಿ ಅಲ್ಲಿ ಕೂತಿದವ್ರಿಗೆ ನಾವು ಸಪೋರ್ಟ್ ಇದೇವೆ ಅಂತೇಳಿ. ಆವತ್ತು DCN 3200 ರೂಪಾಯಿ ದರ ತಗೊಂಡ್ ಬಂದರು, ಅವ್ರು 3500 ರೂಪಾಯಿ ದರ ಕೂಡ್ಲಿ ತಗೊಂಡ್ಬರ್ತಾರೆ. ಮತ್ತ ಈಗೇನ್ ಲಾಬಿ ಬಿಬಿ ಅದ್ರ ಬಗ್ಗೆ ಇದ್ರ ಬಗ್ಗೆ ನಾವು ಬಹಳ ಮಾತಾಡ್ರೆ ಎಲ್ಲಾ ತಪ್ಪೈತಿ. ಏನೈತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಒಂದೇ ಒಂದು ಅಡಚಣೆ ಐತಿ, ಏನದು? ಸಂಘಟಿತರಾಗದೇ ಇರುವುದರಿಂದ. ಊರೊಳಗ ಈ ಊರ ಪ್ರತಿಯೊಂದು ಊರಾಗ, ಕಾಗವಾಡ ಅಷ್ಟೇ ಅಲ್ಲ, ಪ್ರತಿಯೊಂದು ಊರಾಗ 4 ಗುಂಪು, ಆ ಪಕ್ಷದ ಒಬ್ಬ, ಈ ಪಕ್ಷದ ಒಬ್ಬ, ಆ ಕಡೆ ಒಬ್ಬ, ಈ ಕಡೆ ಒಬ್ಬ.
ಅಲ್ಲಲ್ಲ, ಏನ್ ಮಾಡೋದಿಲ್ಲ ಅಂದ್ರೆ ನೀವು ರೈತರ ಪ್ರಶ್ನೆ ಬಂದಾಗ ರೈತರಷ್ಟೇ ಎಲ್ಲರೂ ಒತ್ತಟ್ಟಿಗೆ ಬಂದ್ರಂದ್ರ ಅರ್ಧದಷ್ಟು ರೈತರಿದ್ದೀರಿ. ಇದನ್ನ ಮನವರಿಕೆ ಮಾಡ್ಕೊಡ್ರಿ. ಈ 15 ನಿಮಿಷ ನಿಮ್ ಮನೆಯೊಳಗ್ ಕೂತ್ ಕಣ್ಣು ಮುಚ್ಚ್ರಿ, ಹೆಂಡ್ರ ಮಕ್ಕಳ ಮುಂದೆ ಕುಂಡ್ರಿ. ಕಣ್ಣು ಯಾಕೆ ಮುಚ್ಚಿದ್ಯಪ್ಪ ಅಂತ ಕೇಳ್ತಾವ ಹುಡುಗರು. ಈ ಕಬ್ಬಿನ ಬೆಲೆ ಬೇಡುಲ್ದ ಯಾವಾಗ ಬಿಲ್ ಸಿಗ್ತೈತಿ, ಅದಕ್ಕೆ ಏನ್ ಮಾಡೋದು ಅದನ್ನು ವಿಚಾರ ಮಾಡ್ಲಾಕ ಕಣ್ಣು ಮುಚ್ಚಿದೀರ ಅಂತ ಹೇಳ್ರಿ ನೀವು.
ಉಲ್ಲೇಖ ಮಾಡೋ ಸಲುವಾಗಿ ಮೈಕ್ ತಗೊಂಡಿದ್ದೇನೆ. ಬಾಕಿ ಸಂಘಟಿತರಾಗ್ರಿ, ಅದಾಗ್ರಿ, ಇದಾಗ್ರಿ, ನಾ ಏನ್ ಬಹಳ ಹೇಳಂಗಿಲ್ಲ. ಮತ್ತೆ ಇಲ್ಲಿ ಯಾರು ಟ್ರ್ಯಾಕ್ಟರ್ ಮಾಲಕರು ಇರ್ತಾರೆ, ಇಲ್ಲಿ ಕಾರ್ಖಾನೆಯವರು ಬಂದಿದ್ದಾರೆ, ನನ್ಗೆ ಗೊತ್ತದ, ಎಲ್ಲ ನ್ಯೂಸ್ ತೆಗಿಲಾಕ ಬರ್ತಾರ ಅವ್ರು. ಆದ್ರೆ ಟ್ರ್ಯಾಕ್ಟರ್ ಮಾಲಕರು ಯಾರಿದ್ದೀರಿ, ಕಬ್ಬ ಕಡದ ರೈತರಿಗೂ ಒಂದು ನಾಲ್ಕೆರಡು ಜನ.
3500 ರೂಪಾಯಿ ಕೊಡದೇ ಇದ್ದಲ್ಲಿ ಹೋರಾಟ ಹಿಂದ್ ತಕ್ಕೊಂಗಿಲ್ಲ. ನಿಮ್ ಜೊತೆ ನಾವು ಸಂಪೂರ್ಣ ಬೆಂಬಲ ಐತಿ. ಮತ್ ಒಂದ್ ವೇಳೆ 3500 ರೂಪಾಯಿ ಕೊಟ್ಟೇವಂದ್ರ ಕಾಟ ಹೊಡಂಗಿಲ್ಲ, ಕಾಟ ಕರೆಕ್ಟ್ ಇರ್ಬೇಕು. ಎಲ್ರೇ 3500 ಕೊಟ್ಟೆವು ಕಾಟ ಹೊಡೆದ್ ಹೊಡಂಗಿಲ್ಲ. ಇನ್ನೊಂದು ಎಚ್ಚರಿಕೆ ಕೊಡ್ತೇವೆ ಫ್ಯಾಕ್ಟ್ರಿದವ್ರಿಗೆ, ರೈತರ ಕಬ್ಬ ಅತಿ ಹೆಚ್ಚು ತುಂಬ್ಕೊಂಡು ಹಾದಿ ಮೇಲೆ ಚೆಲ್ಲಂಗಿಲ್ಲ. ರೈತರ ಕಬ್ಬ ಬಳಸ್ಬೇಕಾದ್ರ ಗಂಡ ಹೆಂಡತಿ ಮಕ್ಕಳ ಕಣ್ಣೀರ್ ತಂದು ಕಬ್ಬ ಬಳಸ್ತಾರ. ಫ್ಯಾಕ್ಟ್ರಿದವ್ರ ಲಜ್ಜಿಗಿಡಿ ಲಜ್ಜಿಗಿಡಿದ. ಇದು ಭಾರತ 75 ವರ್ಷ ಸ್ವಾತಂತ್ರ್ಯದಲ್ಲಿ ಒಂದ್ ಇವತ್ತು ನಾವು ಏನ್ ನೋಡ್ಬೇಕಂದ್ರೆ ಹೋರಾಟ ಮಾಡಿ ಕೇಳ್ಬೇಕಾಯ್ತು. ಅದಕ್ಕ ಫ್ಯಾಕ್ಟ್ರಿದವರ ಯೋಗ್ಯ ದರ 3500 ರೂಪಾಯಿ ಕೊಡ್ಬೇಕು. ಮತ್ ರೈತರಿಗೆ ಏನ್ ಬೇಡಿಕೆದಲ್ಲ ಅತಿ ಯೋಗ್ಯದ. ಒಂದ್ ವೇಳೆ ಫ್ಯಾಕ್ಟ್ರಿದವ್ರು ಕೊಡ್ಲಿಲ್ಲ ಅಂದ್ರ ಇನ್ನ ಉಗ್ರ ಹೋರಾಟ ಮಾಡ್ತೇವಿ. ಅದಕ್ಕೆಲ್ಲ ಸಂಪೂರ್ಣ ಬೆಂಬಲ ನಮ್ದದ. ನಿಮ್ ಮೇಲೆ ಯಾವುದೇ ಕೇಸ್ ಆದ್ರೂ ನಾವು ಉಚಿತವಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತೀವಿ ಇವತ್ತ. ಇಷ್ಟ ಹೇಳಿ ಯೋಗ್ಯ ಬೆಂಬಲ 3500 ರೂಪಾಯಿ ಕೊಡ್ಬೇಕು. ಅದೇನವ್ರಿಗೆ ಬಹಳ ಅಲ್ಲ.
ಪ್ರತಿಭಟನೆಯಲ್ಲಿ ತಾಲೂಕಿನ ವಿವಿಧೆಡೆಯಿಂದ ಬಂದಿದ್ದ ರೈತರು ಸುಮಾರು 2 ತಾಸಿಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಮನವಿ ಸ್ವೀಕರಿಸಿದ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಮಾತನಾಡಿ, ನಿಮ್ಮ ಮನವಿಯನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿಕೊಡಲಾಗುವುದು ಎಂದರು. ಈ ವೇಳೆ ಗ್ರೇಡ್ 2 ತಹಸೀಲ್ದಾರ್ ರಶ್ಮಿ ಜಕಾತಿ, ನಿವೃತ್ತ ಶಿಕ್ಷಕ ಎಂಬಿ ಉದ್ಗಾಮೆ, ಕಾಕಾ ಪಾಟೀಲ್, ವಿನಾಯಕ್ ಚೌಗ್ಲೆ, ಸಿದ್ದು ವಡಿಯರ್, ರಾಜು ಪಾಟೀಲ್, ಅಶೋಕ್ ಪಾಟೀಲ್, ಕಾಕಾ ಚೌಗ್ಲೆ, ರಾಜು ಕರವ್, ಸಚಿನ್ ಕವಟ್ಗೆ, ಅಜಿತ್ ಕರವ್, ಬಾಬಾ ಸಾಬ್ ಚೌಗ್ಲೆ, ಪೋಪಟ್ ಪಾಟೀಲ್ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಕಬ್ಬು ಬೆಳೆಗಾರ ರೈತರು, ಸ್ವಾಭಿಮಾನಿ ರೈತ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.